ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ಲಾಗೆ ಅಪ್ಲೋಡ್ ಮಾಡಿರಲಿಲ್ಲ. ಯಾಕೆ ಅಂದರೆ ನನಗೂ ಹುಷಾರಿರಲಿಲ್ಲ, ಮಕ್ಳಿಗೂ ಹುಷಾರಿರಲಿಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದೆ. ಅದು ಅಲ್ಲದೆ ನಾವೀಗ ಮನೆ ಬೇರೆ ಚೇಂಜ್ ಮಾಡ್ತಾಯಿದ್ದೀವಿ, ಮನೆ ಹುಡುಕ್ತಾಯಿದ್ವಿ. ಫಿಫ್ಟೀನ್ ಡೇಸ್ ಒನ್ ಮಂತಿಂದ ಸಿಗ್ತಾನೇ ಇರಲಿಲ್ಲ, ಲೀಸ್ಗೂ ಸಿಗ್ತಾಯಿಲ್ಲ, ರೆಂಟ್ಗೂ ಸಿಗ್ತಾಯಿಲ್ಲ, ಬೇಜಾರಾಗ್ಬಿಟ್ಟಿತ್ತು. ಈಗಿರೋ ಮನೆ ಸ್ವಲ್ಪ ಚಿಕ್ಕದು, ಜಾಗ ಸಾಕಾಗ್ತಾ ಇರಲಿಲ್ಲ. ಮಕ್ಕಳು ಕೂಡ ಅವಾಗವಾಗ ಬಿದ್ದು ಹೇಟ್ ಮಾಡ್ಕೊತಾಯಿದ್ರು ಅಂದ್ಬಿಟ್ಟು ಸರಿ ಸ್ವಲ್ಪ ಸ್ಪೇಷಿಯಸ್ ಆಗಿರಲಿ ನೋಡೋಣ ಅಂದ್ಬಿಟ್ಟು ಒನ್ ಬಿ ಎಚ್ ಕೆ ಆದರೂ ಸರಿ, ಟೂ ಬಿ ಎಚ್ ಕೆ ಆದರೂ ಸರಿ ನೋಡ್ತಾ ಇದ್ವಿ. finally ಒಂದು ಮನೆ ಸಿಕ್ತು ನಮಗೆಲ್ಲ. ನಮ್ಮ ಅಕ್ಕರ ಮನೆಗೆಲ್ಲ ಹತ್ರನೇ ಬೇಕಿತ್ತು ನನಗೆ, ದೂರ ಎಲ್ಲ ಹೋಗ್ಲಿಕ್ಕಾಗಲ್ಲ, ಇಬ್ಬರು ಮಕ್ಕಳು ಇಟ್ಕೊಂಡು ನನಗೂ ಎಲ್ಪಿಂಗ್ ಇರಲ್ಲ, ಆಮೇಲೆ ಎಮರ್ಜೆನ್ಸಿ ಅಂದರೆ ಎಲ್ಲ ಅಂದ್ಬಿಟ್ಟು ಒಂದು ಮನೆ ನಾನು ನಮ್ಮ ಅಕ್ಕನೂ ಹೋಗಿ ನೋಡ್ಕೊ ಬಂದಿದ್ವಿ. ಸಡನ್ನಾಗಿ ಒಂದು ಮನೆ ಸಿಕ್ತು, ಒನ್ ಬಿ ಎಚ್ ಕೆನೇ, ಟೆರೆಸ್ ಮೇಲೆ ತುಂಬ ಚೆನ್ನಾಗಿತ್ತು, ಸ್ಪೇಸಿಯಸ್ ಆಗಿತ್ತು. ಟೂ ಬಿ ಎಚ್ ಕೆ ಎಲ್ಲ ಇನ್ನೂ ರೆಂಟ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಸರಿ ಆ ಇದೇ ಇರಲಿ ಅಂದ್ಬಿಟ್ಟು ಫೈನಲ್ ಮಾಡಿದ್ದೆ. ನಮ್ಮ ಮನೆಯವರು ಕೂಡ ನೋಡಿರಲಿಲ್ಲ, ಅವರು ವೀಕ್ ಆಫ್ ತೊಗೊಂಡಿದ್ರು, ಒಂದು ಸಲ ನೋಡ್ಕೊ ಬಂದುಬಿಡೋಣ ಅಂದ್ಬಿಟ್ಟು ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ. ಅವ್ರಿಗೂ ಕೂಡ ಇಷ್ಟ ಆಯಿತು. ಸ್ಪೇಸಿಯಸ್ ಆಗಿದೆಯಲ್ಲ ಬಿಡು ಆಯಿತು, ಮಕ್ಳಿಗೆಲ್ಲ ಆರಾಮಾಗಿರುತ್ತೆ ಅಂದ್ಬಿಟ್ಟು ಫೈನಲ್ ಮಾಡಿಬಿಟ್ಟು ಅಡ್ವಾನ್ಸ್ ಕೂಡ ಕೊಟ್ವಿ. ಅವ್ರು ಇನ್ನೂ ಕ್ಲೀನ್ ಇನ್ನೂ ಮಾಡಿರಲಿಲ್ಲ, ಕ್ಲೀನ್ ಮಾಡಿಸಿ ಪೇಂಟ್ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಫೈನಲ್ ಮಾಡಿದ್ವಿ. ನಮ್ಮ ಮನೆಯವ್ರಿಗೂ ಆಯಿತು, ಹತ್ರ ಆಗುತ್ತಲ್ವ ಎಲ್ಲರಿಗೂ, ಕೆಲ್ಸಕ್ಕೂ ಹತ್ರ ಆಗುತ್ತೆ, ಅಕ್ಕರ ಮನೆಗೆಲ್ಲ ಹತ್ರ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ಫೈನಲ್ ಮಾಡಿದ್ವಿ. ನನ್ನ ಮಕ್ಕಳು ನೋಡಿ ಹೆಂಗೆ ಆಟ ಆಡ್ತಾಯಿದ್ದಾರೆ ಇವಾಗಲೇ, ಅವ್ರಿಗೂ ಖುಷಿ ಆಯಿತು ಅನಿಸುತ್ತೆ. ಸ್ವಲ್ಪ ಫ್ರೀಯಾಗೇ ಇತ್ತು. ಅಲ್ಲಿಂದ ನಾವು ನಮ್ಮ ಅಕ್ಕರ ಮನೆಗೆ ಹೋಗಿದ್ದೆ. ಇಬ್ರಿಗೂ ರಜಾ ಇತ್ತು ಅವ್ರಿಗೆ. ಹೆಂಗೆ ಆಡ್ತಾಯಿದ್ದಾನೆ ನೋಡಿ ನಮ್ಮ ಅಕ್ಕನ ಮಗ, ಬ್ಲ್ಯಾಕ್ ಮೇಲ್ ಮಾಡ್ತಾನೆ, ಅದು ತಗೊಡ್ಬಾ ಇದು ತಗೊಡ್ಬಾ ತಿಂಡಿನ, ಇಲ್ಲ ಅಂದರೆ ಐನೂರು ರೂಪಾಯಿ ಖರ್ಚು ಮಾಡ್ಕೊಬತ್ತೀನಿ ಅಂದ್ಬಿಟ್ಟು. ಎಲ್ಲರ ಮನೇಲೂ ಮಕ್ಕಳು ಹಿಂಗೇನಾ ಕಮೆಂಟ್ ಮಾಡಿ ತಿಳಿಸಿ. ಅವಾಗವಾಗ ಅಮಾಸೆಗೆ ಹುಣ್ಮೆಗೆಲ್ಲ ಹಿಂಗೆ ಆಡ್ತಾ ಇರ್ತಾನೆ, ಅವಾಗವಾಗ ಎದುರಿಸ್ತಾನೆ ಇರ್ತಾನೆ. ಈ ದೊಡ್ಡವರಾಗ್ಬಿಟ್ಟಿದ್ರಲ್ಲ ಹೊಡಿಯೋಕ್ಕಾಗಲ್ಲ, ಅದಕ್ಕೆ ಈ ಥರ ಎಲ್ಲ ಆಡ್ತಾರೆ ಅನಿಸುತ್ತೆ. ಕೆಲವೊಬ್ಬರು ಮನೆ ಒಬ್ಬೊಬ್ಬರು ಮಕ್ಕಳು ಹಿಂಗೆ ಆಡ್ತಾರೆ, ಹಿಂಸೆ ಕೊಟ್ಟಾಕ್ಬಿಡ್ತಾರೆ ಅವ್ರವ್ರ ಅಮ್ಮದಿರ್ಗೆ. ಇವನಂತೂ ತುಂಬಾ ಹಿಂಸೆ ಕೊಡ್ತಾನೆ ನಮ್ಮ ಅಕ್ಕಂಗೆ. ಎಷ್ಟು ಹಿಂಸೆ ಕೊಡ್ತಾನೆ ಅಂದರೆ ಒಂದೊಂದ್ಸಲಿ ಬೇಜಾರಾಗಿಬಿಡ್ಬೇಕು, ಅಷ್ಟು ಬೇಜಾರು ಮಾಡಾಕ್ತಾನೆ. ಒಂದೊಂದ್ಸಲಿ ಹಿಂಗೆ ಇರ್ತಾನೇನೋ ಅನ್ನಂಗಿರ್ತಾನೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ದೊಡ್ಡವರಾಗ್ಬಿಟ್ಟವ್ರೆ, ಹೊಡಿಯೋಕ್ಕಾಗಲ್ಲ. ಇವನು ಎಳೆ ಮಗ ಥರ ತಿಂಡಿ ತಕ್ಕೊಡ್ಬಾ ಅಂತ ಹಿಂಸೆ ಕೊಡ್ತಾನೆ ಅವ್ರ ಅಮ್ಮಂಗೆ. ಹೆಂಗೆಲ್ಲ ಆಡ್ತಾನೆ ಅಂದರೆ ನನ್ನ ಮಕ್ಳಿಗೂ ಎದುರಿಸ್ತವನೆ. ನಾನು ಅಲ್ಲೇ ಕೂತಿದ್ದೀನಿ, ಅವ್ನು ಎದುರಿಸ್ಬಿಟ್ರೆ ನಮ್ಮ ಮಕ್ಳು ಹೆದ್ರ್ಕೊಂಬಿಡ್ತಾರೆ. ಅವಾಗವಾಗ ಏನೇನಾರ ಮಾಡ್ತಾ ಇರ್ತಾನೆ ಹಿಂಗೆ ತೀಟೆಗಳೆಲ್ಲ. ಆಯ್ತು, ಸುಮ್ಮನೆ ಮಕ್ಕಳಲ್ವ ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ತೀವಿ, ಅವ್ರಿಗೆ ಇನ್ನೂ ಅಷ್ಟು ಗೊತ್ತಾಗೋದಿಲ್ಲ.
ಇನ್ನು ವಯಸ್ಸಲ್ವ, ಚಿಕ್ಕ ವಯಸ್ಸು ಹಂಗೆ ಆಡಿಸುತ್ತೆ. ಇಬ್ರಿಗೂ ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಹಿಂಗೆಲ್ಲ ಮಾಡ್ತಾನೇ ಇರ್ತಾನೆ. ಆಮೇಲೆ ಅಲ್ಲಿಂದ ನಾವು ಮನೆಗೆ ಬಂದೆ. ನೆಕ್ಸ್ಟ್ ಡೇ ನಮ್ಮ ಮನೆಯವರು ಆಚೆ ಹೋಗೋಣ ಅಂತ ಹೇಳಿದರು. ಸರಿ ಆಯಿತು ಅಂದ್ಬಿಟ್ಟು ಮಕ್ಳಿಗೆ ಇಡ್ಲಿ ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ಇಡ್ಲಿ ತಿನ್ನಿಸ್ತಾಯಿದ್ದೆ. ಹೋಟ್ಲಿಗೆ ಹೋಗಿದ್ವಲ್ಲ, ಅದಕ್ಕೆ ಇಡ್ಲಿನ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅದಕ್ಕೋಸ್ಕರ ಹೋಟೆಲ್ಗೆ ಹೋದಾಗೆಲ್ಲ ಅವ್ರಿಗೆ ಇಡ್ಲಿನೇ ತಿನ್ನಿಸ್ತೀನಿ. ಅಲ್ಲಿಂದ ಇಡ್ಲಿ ತಿನ್ನಿಸ್ಬಿಟ್ಟು ನಾವು ಫ್ರೈಡ್ ರೈಸ್ ತಿನ್ನೋಣ ಅಂದ್ಬಿಟ್ಟು Antony's fried rice and gobi centre ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ನಾನು ಟೆನ್ ಇಯರ್ಸಿಂದ ಹೋಗ್ತಾಯಿದ್ದೀವಿ ಇಲ್ಲಿಗೆ, ನಮ್ಮ ಮನೆಯವರು ನಾನು. ನಾವು ಮದುವೆ ಸೆಟ್ಟಾಗಿ ಮದುವೆ ಮಾಡ್ಕೊಳ್ಳೋಕ್ಕೂ ಮುಂಚೆಯಿಂದನೂ ಹೋಗ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್ ಇಲ್ಲಿ. ಇವ್ರು ಬಂದು ಆರುಮುಖ ಟೆಂಪಲ್ ಇದೆಯಲ್ಲ, ನಿಮಿಷಾಂಬ ಟೆಂಪಲ್, ಅದ್ರ ಬ್ಯಾಕ್ ಸೈಡು ಮಾಡ್ತಾಯಿದ್ರು ಗೋಬಿನ. ಇವಾಗ ಇಲ್ಲಿ ಡಬಲ್ ರೋಡಲ್ಲಿ ಇಟ್ಕೊಂಡಿದ್ದಾರೆ ಆರ್ ಆರ್ ನಗರದಲ್ಲಿ. ತುಂಬ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ನಾನು ನಾನು ಯಾವಾಗಲೂ ಅಲ್ಲೇ ಹೋಗೋದು ಫ್ರೈಡ್ ರೈಸ್ ಎಲ್ಲ ತಿನ್ನಬೇಕು ಅನಿಸಿದ್ರೆ. ಅಲ್ಲಿಂದ ನಮ್ಮ ಮನೆಯವ್ರಿಗೆ ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು. ಚನ್ನಸಂದ್ರದಲ್ಲಿ ಮೆನ್ಸ್ ವೇರ್ ಇದೆ, ತುಂಬ ಚೆನ್ನಾಗಿದೆ. ಕಲೆಕ್ಷನ್ ಕೂಡ ಇಷ್ಟ ಆಯಿತು ನನಗೆ. ಆಫೀಸ್ ವೇರ್ಗೆ ಶರ್ಟ್ಗಳೆಲ್ಲ ಬೇಕಿತ್ತು ಅಂದ್ಬಿಟ್ಟು ಯಾವಾಗಲೂ ನಾನೇ ಹೋಗ್ತಾ ಇರೋದು ನಮ್ಮ ಮನೆಯವ್ರಿಗೆ ಆಫೀಸ್ಗಾಗಲಿ ಅಥವಾ ಕ್ಯಾಸ್ಯುವಲ್ ಆಗಲಿ ಪ್ರತಿಯೊಂದೂ ಶೂ ಬಟ್ಟೆ ಎಲ್ಲ ನಾನೇ ಹೋಗಿ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬರೋದು. ಅವ್ರಿಗೂ ಇಷ್ಟ ಆಗುತ್ತೆ ನಾನು ಸೆಲೆಕ್ಟ್ ಮಾಡೋದೇ. ಅದಕ್ಕೆ ನಮಗೆ ಯಾವಾಗಲೂ ತಗೊತಾನೆ ಇರ್ತೀವಿ, ಪಾಪ ಅವ್ರಿಗೆ ಯಾರು ತಂದು ಕೊಡ್ತಾರೆ, ಯಾವಾಗಲೂ ಕೆಲಸ ಕೆಲಸ ಅಂತ ಬ್ಯುಸಿ ಇರ್ತಾರೆ. ಅದಕ್ಕೆ ನಾನೇ ಹೋಗಿ ತೊಗೊಂಬರ್ತೀನಿ ಅವ್ರಿಗೇನಾದರೂ ಬೇಕು ಅಂದರೆ. ನಮ್ಮ ಅಕ್ಕನ ಮಗಳು ಶಿಲ್ಪ ಕೂಡ ಫ್ರೀ ಆಗಿದ್ಲು, ಸರಿ ಹೋಗಿ ಬರೋಣ ಬಸ್ಸಲ್ಲೇ ಅಂದ್ಬಿಟ್ಟು ಮಕ್ಕಳನ್ನು ಕರ್ಕೊಂಡು ಹೋಗಿದ್ವಿ. ನಮ್ಮ ನಮ್ಮ ಏರಿಯಾದಿಂದ ಟೂ ಸ್ಟಾಪ್ ಅಷ್ಟೇ ಬಸ್ಸಲ್ಲಿ, ಹತ್ರನೇ ಚನ್ನಸಂದ್ರ. ಸರಿ ಚೆನ್ನಾಗಿರುತ್ತಲ್ವ ಕಲೆಕ್ಷನ್ ಇಲ್ಲೇ ಅಂದ್ಬಿಟ್ಟು ನೋಡ್ತಾಯಿದ್ದೆ. ನನಗೂ ಒಂದು ಮೂರು ನಾಲ್ಕು ಇಷ್ಟ ಆಯಿತು, ಅಲ್ಲಿಂದ ತೊಗೊಂಡು. ಇನ್ನೂ ಬೇಕಿತ್ತು ಶರ್ಟು, ಇನ್ನು ಬೇರೆ ಅಷ್ಟು ನಂಗೆ ಇಷ್ಟ ಆಗಿಲ್ಲ. ಇನ್ನು ಫಿಫ್ಟೀನ್ ಡೇಸಲ್ಲಿ ಬರುತ್ತೆ ಕಲೆಕ್ಷನ್ ಅಂದರು. ಸರಿ ಮತ್ತೆ ಬಂದು ತೊಗೊಂಡ್ರಾಯ್ತು ಅಂದ್ಬಿಟ್ಟು ಇವಾಗ ಎಷ್ಟು ಇಷ್ಟ ಆಗಿದೆ ಅಷ್ಟೊಂದು ತೊಗೊಂಡು ಬಿಲ್ ಮಾಡಿಸ್ಕೊಂಡು ಹೋಗೋಣ ಅಂತ ನೋಡ್ತಾಯಿದ್ದೆ. ನನ್ನ ಮಗ ನೋಡಿ ಹ್ಯಾಟ್ ಹಾಕ್ಕೊಂಡು ಹೆಂಗೆ ಆಟ ಆಡ್ತಾಯಿದ್ದಾನೆ ಕೆಳಗಡೆ. ಅಲ್ಲಿರೋ ಬಟ್ಟೆಗಳನ್ನೆಲ್ಲ ಬೀಳಿಸ್ತಾ ಇದ್ದ ಕೆಳಗೆ, ಅವ್ರು ಫೋಲ್ಡ್ ಮಾಡಿಟ್ಟಿದ್ರೆ. ಹಿಂಗೆಲ್ಲ ಆಡ್ತಾರೆ ಮಕ್ಕಳು ಹೊರಗಡೆ ಹೋದಾಗ. ಎಳೆ ಮಕ್ಕಳಲ್ವ, ಅವ್ರಿಗೂ ಗೊತ್ತಾಗೋದಿಲ್ಲ, ಬಟ್ ನಾವು ಹಿಡ್ಕೋಬೇಕು. ನೋಡಿ ಹೆಂಗೆ ಗುಮ್ಮಣ್ಣನ ಆಟ ಆಡೋದು, ತಲೆಗೆ ಟೋಪಿ ಹಾಕ್ಕೊಳ್ಳೋದು, ಅವ್ರಿಗೂ ಏನೋ ಒಂಥರ ಖುಷಿ ಈ ಥರ ಎಲ್ಲ ಆಚೆ ಕರ್ಕೊಂಡು ಹೋದಾಗ. ಅಲ್ಲಿಂದ ಬಿಲ್ ಮಾಡಿಸ್ಕೊಂಡು ನಾವು ರಿಟರ್ನ್ ಹೋ ಮನೆಗೆ ಬಂದ್ವಿ. ಈ ಲಾಗ್ ಬಂದು ವೀಕ್ಲಿ ಪೂರ್ತಿ ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ವಾಯ್ಸು ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಆ ಥರ ಸ್ಟ್ರೆಸ್ ಅನ್ನಿಸ್ತಾ ಇದೆ. ಫಿಫ್ಟೀನ್ ಡೇಸ್ ಸ್ವಲ್ಪ ಹುಷಾರೇ ಇರಲಿಲ್ಲ ಅಂತ ಹೇಳ್ಬೋದು. ಪ್ಲೀಸ್ ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇದೇ ಥರ ನಮಗೂ ಕೂಡ ತುಂಬ ಖುಷಿಯಾಗುತ್ತೆ. ಫಿಫ್ಟೀನ್ ಡೇಸ್ ನಾನು ಲಾಗೇ ಮಾಡೋಕ್ಕಾಗಲಿಲ್ಲ, ನನಗೂ ಕೂಡ ಬೇಜಾರಿದೆ. ಬಟ್ ಇನ್ಮೇಲೆ ಕಂಟಿನ್ಯೂಸ್ಲಿ ಲಾಗ್ ಬರುತ್ತೆ.
ಮನೆ ಕೂಡ ಶಿಫ್ಟ್ ಮಾಡಬೇಕು, ಅದನ್ನೆಲ್ಲ ನಾನು ಶೇರ್ ಮಾಡ್ಕೊತೀನಿ ಲಾಗಲ್ಲಿ. Please like, share, comment, subscribe ಮಾಡ್ಕೊಳ್ಳಿ. Thank you so much.